ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಮ್ಮ ಯೋಗ ಬಲದಿಂದ ಪೂರ್ತಿ ಸೃಷ್ಟಿಯನ್ನು ಪಾವನ ಮಾಡಬೇಕು. ತಾವು ಯೋಗ ಬಲದಿಂದಲೇ ಮಾಯೆಯ ಮೇಲೆ ವಿಜಯ ಪಡೆದು ಜಗಜ್ಜೀತರಾಗಬೇಕು. ಪ್ರಶ್ನೆ: ತಂದೆಯ ಪಾತ್ರ ಏನಾಗಿದೆ? ಆ ಪಾತ್ರವನ್ನು ತಾವು ಮಕ್ಕಳು ಯಾವ ಆಧಾರದ ಮೇಲೆ ತಿಳಿದುಕೊಂಡಿದ್ದೀರಾ? ಉತ್ತರ: ತಂದೆಯ ಪಾತ್ರವಾಗಿದೆ ಎಲ್ಲರ ದುಃಖ ದೂರ ಮಾಡಿ ಸುಖ ಕೊಡುವುದು, ರಾವಣನ ಪಂಜರದಿಂದ ಬಿಡಿಸುವುದು. ಯಾವಾಗ ತಂದೆ ಬರುತ್ತಾರೆ ಆಗ ಭಕ್ತಿಯ ರಾತ್ರಿ ಪೂರ್ತಿಯಾಗುವುದು. ತಂದೆ ತಮಗೆ ಸ್ವಯಂ ತನ್ನ ಮತ್ತು ತನ್ನ ಆಸ್ತಿಯ ಪರಿಚಯವನ್ನು ಕೊಡುತ್ತಾರೆ. ತಾವು ಒಬ್ಬ ತಂದೆಯನ್ನು ತಿಳಿದುಕೊಳ್ಳುವುದರಿಂದಲೇ ಎಲ್ಲವನ್ನೂ ತಿಳಿದುಕೊಳ್ಳುತ್ತೀರಾ. ಗೀತೆ: ತಾವೇ ತಾಯಿ ತಂದೆ, ತಾವೇ ಬಂಧು ಸಖ ಸರ್ವಸ್ವವೂ ಆಗಿದ್ದೀರಾ ಬಾಬಾ. ಓಂ ಶಾಂತಿ. ಮಕ್ಕಳು ಓಂ ಶಾಂತಿಯ ಅರ್ಥವನ್ನು ತಿಳಿದುಕೊಂಡಿದ್ದೀರಾ? ತಂದೆ ತಿಳಿಸಿದ್ದಾರೆ, ನಾವು ಆತ್ಮ ಆಗಿದ್ದೇವೆ. ಈ ಸೃಷ್ಟಿ ಡ್ರಾಮಾದಲ್ಲಿ ನಮ್ಮ ಪಾತ್ರ ಮುಖ್ಯವಾಗಿದೆ. ಯಾರ ಪಾತ್ರ? ಆತ್ಮ ಶರೀರ ಧಾರಣೆ ಮಾಡಿಕೊಂಡು ಪಾತ್ರ ಅಭಿನಯಿಸುತ್ತದೆ. ಅಂದಾಗ ಮಕ್ಕಳು ಈಗ ಆತ್ಮ ಅಭಿಮಾನಿಗಳಾಗಬೇಕು. ತಂದೆ ತಯಾರು ಮಾಡುತ್ತಿದ್ದಾರೆ. ಇಷ್ಟು ಸಮಯ ದೇಹಾಭಿಮಾನಿಗಳಾಗಿದ್ದೆವು. ಈಗ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ನಮ್ಮ ತಂದೆ ಬಂದಿದ್ದಾರೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ. ತಂದೆ ಬರುವುದೇ ರಾತ್ರಿಯಲ್ಲಿ. ಯಾವಾಗ ಬರುತ್ತಾರೆ ಅದರ ತಿಥಿ ತಾರೀಖೇನೂ ಇಲ್ಲ. ತಿಥಿ ತಾರೀಖು ಯಾರ್ದಿರತ್ತೆ? ಯಾರು ಲೌಕಿಕ ಜನ್ಮ ಪಡೆಯುತ್ತಾರೆ. ಇಲ್ಲಂತೂ ಪಾರಲೌಕಿಕ ತಂದೆಯಾಗಿದ್ದಾರೆ. ಇವರ ಲೌಕಿಕ ಜನ್ಮವಂತೂ ಆಗುವುದಿಲ್ಲ. ಶ್ರೀಕೃಷ್ಣನ ತಿಥಿ ತಾರೀಕು ಸಮಯ ಎಲ್ಲ ಕೊಡುತ್ತಾರೆ. ಇವರಿಗಂತೂ ಹೇಳಲಾಗತ್ತೆ ದಿವ್ಯ ಜನ್ಮವೆಂದು. ತಂದೆ ಇವರಲ್ಲಿ ಪ್ರವೇಶ ಮಾಡಿ ತಿಳಿಸುತ್ತಾರೆ, ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಇದರಲ್ಲಿ ಅರ್ಧ ಕಲ್ಪ ರಾತ್ರಿ ಇರತ್ತೆ. ಯಾವಾಗ ರಾತ್ರಿ ಅಂದ್ರೆ ಅರ್ಥ ಘೋರ ಅಂಧಕಾರವಾಗುವುದು, ಆಗ ನಾನು ಬರುತ್ತೇನೆ. ತಿಥಿ ತಾರೀಖೇನೂ ಇರುವುದಿಲ್ಲ. ಈ ಸಮಯದಲ್ಲಿ ಭಕ್ತಿಯೂ ಸಹ ತಮೋ ಪ್ರಧಾನವಾಗಿದೆ. ಅರ್ಧ ಕಲ್ಪ ಬೇಹದ್ದಿನ ದಿನ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ. ಗೀತೆಯಲ್ಲಿಯೂ ಭಗವಾನು ವಾಚವಿದೆ. ಆದರೆ ಭಗವಂತ ಎಂದು ಮನುಷ್ಯರಿಗೆ ಹೇಳಲು ಸಾಧ್ಯವಿಲ್ಲ. ಶ್ರೀಕೃಷ್ಣನು ದೈವಿ ಗುಣವುಳ್ಳವರಿದ್ದಾರೆ. ಇದಂತೂ ಮನುಷ್ಯ ಲೋಕವಾಗಿದೆ, ದೇವತೆಗಳ ಲೋಕ ಇದು ಅಲ್ಲ. ಗಾಯನವೂ ಇದೆ, ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಶಂಕರ ದೇವತಾಯ ನಮಃ, ಶಿವ ಪರಮಾತ್ಮಾಯ ನಮಃ.
ಈ ಬ್ರಹ್ಮ ವಿಷ್ಣು ಶಂಕರರು ಸೂಕ್ಷ್ಮವತನ ವಾಸಿಗಳು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಸೂಕ್ಷ್ಮವತನದಲ್ಲಿ ಮೂಳೆ ಮಾಂಸ ಏನೂ ಇರುವುದಿಲ್ಲ. ಅದಾಗಿದೆ ಸೂಕ್ಷ್ಮವತನ. ಅಲ್ಲಿ ಸೂಕ್ಷ್ಮ ಪ್ರಕಾಶ ಛಾಯೆ ಇರತ್ತೆ. ಯಾವಾಗ ಮೂಲವತನದಲ್ಲಿರುತ್ತೀರ ಆಗ ಆತ್ಮನಿಗೆ ಸೂಕ್ಷ್ಮ ಶರೀರದ ಛಾಯೆಯೂ ಇರುವುದಿಲ್ಲ, ಮೂಳೆ ಮಾಂಸಗಳ ಶರೀರವೂ ಇರುವುದಿಲ್ಲ. ಈ ಮಾತುಗಳನ್ನು ಯಾವುದೇ ಮನುಷ್ಯ ಮಾತ್ರರು ತಿಳಿದುಕೊಳ್ಳುವುದಿಲ್ಲ. ತಂದೆಯೇ ಬಂದು ತಿಳಿಸುತ್ತಾರೆ, ಬ್ರಾಹ್ಮಣರೇ ಕೇಳುತ್ತೀರಾ, ಬೇರೆ ಯಾರೂ ಕೇಳುವುದಿಲ್ಲ. ಬ್ರಾಹ್ಮಣ ವರ್ಣಗಳಿರುವುದೇ ಭಾರತದಲ್ಲಿ. ಅದು ಯಾವಾಗಿರತ್ತೆ? ಯಾವಾಗ ಪರಂಪಿತ ಪರಮಾತ್ಮ ಪ್ರಜಾಪಿತ ಬ್ರಹ್ಮರವರ ಮೂಲಕ ಬ್ರಾಹ್ಮಣ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ಇದಕ್ಕೆ ರಚಯಿತ ಎಂದು ಹೇಳುವುದಿಲ್ಲ. ಅಂದ್ರೆ ಬ್ರಾಹ್ಮಣ ಧರ್ಮಕ್ಕೆ ಯಾರೆಲ್ಲ ಬ್ರಾಹ್ಮಣರಿದ್ದೀವಿ, ರಚಯಿತ ಅಲ್ಲ, ರಚನೆ. ಹೊಸ ರಚನೆಗೆ ಯಾರು ರಚಯಿತ ಎಂದು ಹೇಳುವುದಿಲ್ಲ. ಕೇವಲ ಅಂದ್ರೆ ರೆಜುವಿನೇಟ್ ಮಾಡ್ತಾರೆ ಬಾಬರೂರು, ಪರಿವರ್ತನೆ ಮಾಡ್ತಾರೆ, ಹಳೆಯ ಪ್ರಪಂಚವನ್ನ ಹೊಸದನ್ನಾಗಿ ಮಾಡ್ತಾರೆ. ಕರೀತಾರೆ, ಏ ಬಾಬಾ ಪತಿತ ಪ್ರಪಂಚದಲ್ಲಿ ಬಂದು ನಮ್ಮನ್ನು ಪಾವನ ಮಾಡಬೇಕು, ಬನ್ನಿ. ತಂದೆಯನ್ನು ಕರೆಯುತ್ತಾರೆ, ಏ ಬಾಬಾ ಪತಿತ ಪ್ರಪಂಚದಲ್ಲಿ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಈಗ ತಮ್ಮನ್ನು ಪಾವನ ಮಾಡಲಾಗುತ್ತಿದೆ. ತಾವು ನಂತರ ಯೋಗ ಬಲದಿಂದ ಈ ಸೃಷ್ಟಿಯನ್ನು ಪಾವನ ಮಾಡುತ್ತೀರಾ. ಮಾಯೆಯ ಮೇಲೆ ತಾವು ವಿಜಯ ಪಡೆದು ಜಗಜ್ಜೀತರಾಗುತ್ತೀರಾ. ಯೋಗ ಬಲಕ್ಕೆ ವಿಜ್ಞಾನದ ಬಲವೆಂದು ಹೇಳಲಾಗುವುದು. ಋಷಿ ಮುನಿಗಳೆಲ್ಲರೂ ಶಾಂತಿಯನ್ನು ಬಯಸುತ್ತಾರೆ, ಆದರೆ ಶಾಂತಿಯ ಅರ್ಥವನ್ನು ತಿಳಿದುಕೊಂಡಿಲ್ಲ. ಇಲ್ಲಂತೂ ಅವಶ್ಯವಾಗಿ ಪಾತ್ರವನ್ನು ಅಭಿನಯಿಸಲೇಬೇಕು. ಶಾಂತಿಧಾಮವಾಗಿದೆ ಮಧುರ ಶಾಂತಿಯ ಮನೆ. ತಾವು ಆತ್ಮರಿಗೆ ಈಗ ಗೊತ್ತಾಗಿದೆ ನಮ್ಮ ಮನೆ ಶಾಂತಿಧಾಮವಾಗಿದೆ. ಇಲ್ಲಿ ನಾವು ಪಾತ್ರ ಮಾಡಲು ಬಂದಿದ್ದೇವೆ. ತಂದೆಯನ್ನೇ ಕರೆಯುತ್ತೇವೆ, ಏ ಪತಿತ ಪಾವನ ದುಃಖ ಹರ್ತ ಸುಖಕರ್ತ ಬನ್ನಿ ಎಂದು. ಈ ರಾವಣನ ಪಂಜರದಿಂದ ನಮ್ಮನ್ನು ಬಿಡಿಸಿರಿ ಎಂದು. ಭಕ್ತಿಯಾಗಿದೆ ರಾತ್ರಿ, ಜ್ಞಾನವಾಗಿದೆ ದಿನ. ರಾತ್ರಿ ಮುರ್ದಾಬಾದ್ ಆಗತ್ತೆ, ಜ್ಞಾನ ಜಿಂದಾಬಾದ್ ಆಗತ್ತೆ. ಈ ಆಟ ಸುಖ ದುಃಖದ್ದಾಗಿದೆ. ತಮಗೆ ಗೊತ್ತಿದೆ, ಮೊಟ್ಟ ಮೊದಲು ನಾವು ಸ್ವರ್ಗದಲ್ಲಿ ಇದ್ದೆವು, ನಂತರ ಇಳಿಯುತ್ತಾ ಇಳಿಯುತ್ತಾ ಬಂದು ಕೆಳಗೆ ನರಕದಲ್ಲಿ ಬಿದ್ದಿದ್ದೇವೆ. ಕಲಿಯುಗ ಯಾವಾಗ ಸಮಾಪ್ತಿಯಾಗುವುದು, ನಂತರ ಸತ್ಯಯುಗ ಯಾವಾಗ ಬರುವುದು, ಇದನ್ನು ಯಾರು ತಿಳಿದುಕೊಂಡಿಲ್ಲ. ತಾವು ತಂದೆಯನ್ನು ತಿಳಿದುಕೊಳ್ಳುವುದರಿಂದ ತಂದೆಯ ಮೂಲಕ ಎಲ್ಲವನ್ನೂ ತಿಳಿದುಕೊಳ್ಳುತ್ತೀರಾ. ಮನುಷ್ಯರು ಭಗವಂತನನ್ನು ಹುಡುಕಲು ಎಷ್ಟು ಪೆಟ್ಟು ತಿನ್ನುತ್ತಾರೆ, ತಂದೆಯನ್ನಂತೂ ತಿಳಿದುಕೊಳ್ಳುವುದಿಲ್ಲ. ಯಾವಾಗ ತಂದೆಯೇ ಬಂದು ತನ್ನ ಮತ್ತು ಆಸ್ತಿಯ ಪರಿಚಯವನ್ನು ಕೊಡುತ್ತಾರೆ, ಆಗ ತಿಳಿದುಕೊಳ್ಳಲಾಗುವುದು.
ಆಸ್ತಿ ತಂದೆಯಿಂದಲೇ ಸಿಗುವುದು, ತಾಯಿಯಿಂದ ಸಿಗುವುದಿಲ್ಲ. ಇವರಿಗೆ ಮಮ್ಮ ಎಂದು ಹೇಳಲಾಗುವುದು, ಆದರೆ ಇವರಿಂದ ಆಸ್ತಿ ಸಿಗುವುದಿಲ್ಲ. ಇವರನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ಬ್ರಹ್ಮ ವಿಷ್ಣು ಶಂಕರರು ಸಹ ಶಿವನಿಗೆ ಮಕ್ಕಳಾಗಿದ್ದಾರೆ. ಇವರು ಸಹ ತಿಳಿದುಕೊಂಡಿಲ್ಲ. ಬೇಹದ್ದಿನ ಪೂರ್ತಿ ಆಟದ ರಚಯಿತ ಒಬ್ಬ ತಂದೆಯಾಗಿದ್ದಾರೆ. ಬಾಕಿ ಎಲ್ಲರೂ ಅವರ ರಚನೆ ಅಥವಾ ಹದ್ದಿನ ರಚಯಿತ. ಈಗ ತಾವು ಮಕ್ಕಳಿಗೆ ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಮನುಷ್ಯರು ತಂದೆಯನ್ನೇ ತಿಳಿದುಕೊಂಡಿಲ್ಲ ಅಂದಾಗ ನೆನಪು ಯಾರನ್ನು ಮಾಡುತ್ತಾರೆ? ಆದ್ದರಿಂದ ತಂದೆ ಹೇಳುತ್ತಾರೆ, ಎಷ್ಟು ನಿರ್ಧಣಿಕರಾಗಿದ್ದಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಭಕ್ತಿ ಮತ್ತು ಜ್ಞಾನ ಎರಡರಲ್ಲಿ ಎಲ್ಲದಕ್ಕಿಂತ ಶ್ರೇಷ್ಠ ಕರ್ಮವಾಗಿದೆ ದಾನ ಮಾಡುವುದು. ಭಕ್ತಿ ಮಾರ್ಗದಲ್ಲಿ ಈಶ್ವರಾರ್ಥವಾಗಿ ದಾನ ಮಾಡುತ್ತಾರೆ. ಯಾಕೆ? ಏನಾದರೂ ಕಾಮನೆ ಅವಶ್ಯವಾಗಿ ಇರುತ್ತೆ, ತಿಳಿದುಕೊಳ್ಳುತ್ತಾರೆ. ಎಂತಹ ಕರ್ಮ ನಾವು ಮಾಡುತ್ತೇವೆ ಅಂತಹ ಫಲ ಮುಂದಿನ ಜನ್ಮದಲ್ಲಿ ಪಡೆದುಕೊಳ್ಳುತ್ತೇವೆ. ಈ ಜನ್ಮದಲ್ಲಿ ಏನು ಮಾಡುತ್ತೇವೆ ಅದರ ಫಲ ಮುಂದಿನ ಜನ್ಮದಲ್ಲಿ ಸಿಗುವುದೆಂದು. ಜನ್ಮ ಜನ್ಮಾಂತರಕ್ಕಾಗಿ ಪಡೆಯಲಾಗುವುದಿಲ್ಲ. ಒಂದು ಜನ್ಮಕ್ಕೋಸ್ಕರ ಫಲ ಸಿಗತ್ತೆ. ಎಲ್ಲದಕ್ಕಿಂತ ಒಳ್ಳೆಯದಕ್ಕಿಂತ ಒಳ್ಳೆಯ ಕರ್ಮ ದಾನ ಮಾಡುವುದು. ದಾನಿಗಳಿಗೆ ಪುಣ್ಯಾತ್ಮರೆಂದು ಹೇಳಲಾಗುವುದು. ಭಾರತಕ್ಕೆ ಮಹಾದಾನಿ ಎಂದು ಹೇಳಲಾಗುವುದು. ಭಾರತದಲ್ಲಿ ಎಷ್ಟು ದಾನ ನಡಿ ಪುಣ್ಯ ನಡೆಯುತ್ತೆ ಅಷ್ಟು ಬೇರೆ ಖಂಡದಲ್ಲಿ ನಡೆಯುವುದಿಲ್ಲ. ಬಾಬರೂರೇ ಬಂದು ಮಕ್ಕಳಿಗೆ ದಾನ ಮಾಡುತ್ತಾರೆ. ಮಕ್ಕಳು ನಂತರ ತಂದೆಗೆ ದಾನ ಮಾಡುತ್ತೀರಾ. ಹೇಳ್ತೀರಾ, ಬಾಬಾ ನೀವು ಬಂದಿದ್ದೀರಾ ಅಂದಾಗ ನಾವು ನಮ್ಮ ತನು ಮನ ಧನ ಎಲ್ಲವನ್ನು ನಿಮಗೆ ಅರ್ಪಿಸುತ್ತೇವೆ, ನೀವಿಲ್ಲದೆ ನಮಗಿನ್ಯಾರಿದ್ದಾರೆ ಬಾಬಾ? ಬಾಬರೂರು ಸಹ ಹೇಳುತ್ತಾರೆ, ನನಗಾಗಿ ನೀವು ಮಕ್ಕಳೇ ಇದ್ದೀರಾ, ನನಗೋಸ್ಕರ ಹೇಳುತ್ತೀರಾ ಸ್ವರ್ಗದ ರಚಯಿತ ಎಂದು ಅಂದಾಗ ಸ್ವರ್ಗದ ಸ್ಥಾಪನೆ ಮಾಡುವವರೆಂದು. ನಾನು ಬಂದು ನಿಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡುತ್ತೇನೆ. ಮಕ್ಕಳೇ, ನನ್ನ ಅರ್ಥವಾಗಿ ಎಲ್ಲವನ್ನೂ ಕೊಡುತ್ತೀರಾ ಬಾಬಾ, ಇದೆಲ್ಲವೂ ನಿಮ್ಮದೆಂದು ಹೇಳುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಹೇಳುತ್ತಿದ್ದೀರಿ ಬಾಬಾ, ಇದೆಲ್ಲವೂ ನೀವೇ ಕೊಟ್ಟಿರುವುದು ಎಂದು. ನಂತರ ಮುಂದೆ ಬರ್ತಾ ಬರ್ತಾ ದುಃಖಿಗಳಾಗುತ್ತೀರಾ. ಅದಾಗಿದೆ ಭಕ್ತಿಯ ಅಲ್ಪಕಾಲದ ಸುಖ. ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ತಾವು ನನಗೆ ದಾನ ಪುಣ್ಯ ಮಾಡುತ್ತೀರಾ ಇಂಡೈರೆಕ್ಟ್ ಆಗಿ, ಅದರ ಫಲವಂತೂ ನಿಮಗೆ ಸಿಗುತ್ತಿರುವುದು. ಈಗ ಈ ಸಮಯದಲ್ಲಿ ನಾನು ನಿಮಗೆ ಕರ್ಮ ಅಕರ್ಮ ವಿಕರ್ಮದ ರಹಸ್ಯವನ್ನು ಕುಳಿತು ತಿಳಿಸುತ್ತೇನೆ. ಭಕ್ತಿ ಮಾರ್ಗದಲ್ಲಿ ನೀವು ಎಂತಹ ಕರ್ಮ ಮಾಡುತ್ತೀರಾ ಅಂತಹ ಅಲ್ಪಕಾಲದ ಸುಖವೂ ಸಹ ನನ್ನಿಂದಲೇ ನಿಮಗೆ ಸಿಗುವುದು. ಈ ಮಾತುಗಳನ್ನ ಪ್ರಪಂಚದವರು ತಿಳಿದುಕೊಂಡಿಲ್ಲ.
ತಂದೆಯೇ ಬಂದು ಕರ್ಮಗಳ ಗತಿಯನ್ನು ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಎಂದಿಗೂ ಯಾವುದೇ ಕೆಟ್ಟ ಕರ್ಮ ಆಗುವುದಿಲ್ಲ, ಸದಾ ಸುಖವೇ ಸುಖವಿರುವುದು. ನೆನಪು ಸಹ ಮಾಡುತ್ತಾರೆ ಸುಖಧಾಮ ಸ್ವರ್ಗವನ್ನ. ಈಗ ನರಕದಲ್ಲಿ ಕುಳಿತಿದ್ದಾರೆ. ಮತ್ತೆ ಹೇಳುತ್ತಾರೆ ಇಂತಹವರು ಸ್ವರ್ಗಕ್ಕೋದರೆಂದು. ಆತ್ಮನಿಗೆ ಸ್ವರ್ಗ ಎಷ್ಟು ಇಷ್ಟ ಆಗತ್ತೆ. ಆತ್ಮನೇ ಹೇಳುತ್ತಲ್ವಾ ಇಂಥವರು ಸ್ವರ್ಗಕ್ಕೋದರೆಂದು. ಆದರೆ ತಮೋಪ್ರಧಾನರಾಗಿರುವ ಕಾರಣದಿಂದಾಗಿ ಏನೂ ಗೊತ್ತಾಗುವುದಿಲ್ಲ ಸ್ವರ್ಗ ಎಂದರೇನು, ನರಕ ಎಂದರೇನು. ಬೇಹದ್ದಿನ ತಂದೆ ಹೇಳುತ್ತಾರೆ, ಮಕ್ಕಳೇ ನೀವೆಷ್ಟು ತಮೋಪ್ರಧಾನರಾಗಿದ್ದೀರಾ, ಡ್ರಾಮದ ಬಗ್ಗೆನೂ ಗೊತ್ತಿಲ್ಲ. ತಿಳಿದುಕೊಳ್ಳುತ್ತಾರೆ ಸೃಷ್ಟಿಯ ಚಕ್ರ ಸುತ್ತುತ್ತಿರತ್ತೆ ಅಂದಾಗ ಅವಶ್ಯವಾಗಿ ಕಲ್ಪದ ಮೊದಲಿನಂತೆ ತಿರುಗುತ್ತೆ ಅಲ್ವಾ? ಕೇವಲ ಹೇಳಲಿಕ್ಕಷ್ಟೇ ಹೇಳುತ್ತಾರೆ. ಈಗ ಇದಾಗಿದೆ ಸಂಗಮ ಯುಗ. ಈ ಒಂದು ಸಂಗಮ ಯುಗದ ಗಾಯನವಿದೆ. ಅರ್ಧ ಕಲ್ಪ ದೇವತೆಗಳ ರಾಜ್ಯ ನಡೆಯುವುದು, ನಂತರ ರಾಜ್ಯ ಎಲ್ಲಿ ಹೋಗುವುದು, ಯಾರು ಗೆಲ್ ತೆಗೆದುಕೊಳ್ಳುತ್ತಾರೆ, ಇದು ಸಹ ಯಾರಿಗೂ ಗೊತ್ತಿಲ್ಲ. ತಂದೆ ಹೇಳುತ್ತಾರೆ ರಾವಣ ಗೆಲ್ಲುತ್ತಾರೆ. ರಾವಣ ದೇವತೆಗಳು ಮತ್ತು ಅಸುರರ ಯುದ್ಧವನ್ನ ಕುಳಿತು ಬರೆದಿದ್ದಾರೆ ಮನುಷ್ಯರು. ರಾವಣನಿಗೂ ದೇವತೆಗಳಿಗೂ ಅಸುರರಿಗೂ ದೇವತೆಗಳಿಗೂ ಯುದ್ಧ ಆಯಿತೆಂದು. ಈಗ ತಂದೆ ತಿಳಿಸುತ್ತಾರೆ, ಪಂಚವಿಕಾರಗಳೆಂಬ ರಾವಣನ ಜೊತೆಯಲ್ಲಿ ತಾವು ಸೋಲುತ್ತೀರಾ, ನಂತರ ಗೆಲ್ಲುತ್ತೀರಾ ರಾವಣನ ಮೇಲೆ. ತಾವಂತೂ ಪೂಜ್ಯರಾಗಿದ್ದೀರಿ, ನಂತರ ಪತಿತರು ಪೂಜಾರಿಗಳಾಗಿದ್ದೀರಾ ಅಂದಾಗ ರಾವಣನಿಗೆ ಸೋತ್ರೆ ಅಲ್ವಾ? ಇವರು ರಾವಣ ವಿಕಾರಗಳು ನಿಮ್ಮ ಶತ್ರುವಾಗಿರುವ ಕಾರಣ ತಾವು ಸದಾ ರಾವಣನ ಗೊಂಬೆ ಮಾಡಿ ಸುಡುತ್ತಾ ಬಂದಿದ್ದೀರಾ. ಆದರೆ ತಮಗೆ ಗೊತ್ತಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ರಾವಣನ ಕಾರಣದಿಂದಾಗಿ ತಾವು ಪತಿತರಾಗಿದ್ದೀರಾ. ಈ ವಿಕಾರಗಳಿಗೆ ಮಾಯೆ ಎಂದು ಹೇಳಲಾಗುವುದು. ಮಾಯಾಜೀತರು ಜಗಜ್ಜೀತರಾಗಬೇಕು. ಈ ರಾವಣ ಎಲ್ಲರಿಗಿಂತ ಹಳೆಯ ಶತ್ರುವಾಗಿದ್ದಾರೆ. ಈಗ ಶ್ರೀಮತದಿಂದ ತಾವು ಈ ಪಂಚವಿಕಾರಗಳ ಮೇಲೆ ವಿಜಯ ಪಡೆಯುತ್ತೀರಾ. ತಂದೆ ಬಂದಿದ್ದಾರೆ ವಿಜಯಿಗಳನ್ನಾಗಿ ಮಾಡಲು. ಇದು ಆಟ ಅಲ್ವಾ? ಮಾಯೆಯ ಜೊತೆ ಸೋತರೆ ಸೋಲುತ್ತೀರಾ, ಮಾಯೆಯ ಜೊತೆ ಗೆದ್ದರೆ ಗೆಲ್ಲುತ್ತೀರಾ. ಗೆಲುವು ತಂದೆಯೇ ಕೊಡಿಸುತ್ತಾರೆ. ಆದ್ದರಿಂದ ತಂದೆಗೆ ಸರ್ವಶಕ್ತಿವಂತ ಎಂದು ಹೇಳಲಾಗುವುದು. ರಾವಣ ಕಡಿಮೆ ಶಕ್ತಿಶಾಲಿ ಇಲ್ಲ, ಆದರೆ ರಾವಣ ದುಃಖ ಕೊಡುತ್ತಾರೆ. ಆದ್ದರಿಂದಲೇ ಗಾಯನವಿಲ್ಲ, ರಾವಣನ ಗಾಯನ ಇಲ್ಲ. ರಾವಣ ಬಹಳ ಬಲಶಾಲಿ, ತಮ್ಮೆಲ್ಲ ರಾಜ್ಯವನ್ನೇ ಕಿತ್ತುಕೊಳ್ಳುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ನಾವು ಹೇಗೆ ಸೋಲುತ್ತೇವೆ, ನಂತರ ಹೇಗೆ ಗೆಲ್ಲುತ್ತೇವೆ. ಆತ್ಮ ಬಯಸುತ್ತೆ ನಮಗೆ ಶಾಂತಿ ಬೇಕು, ನಮ್ಮ ಮನೆಗೆ ಹೋಗಬೇಕೆಂದು. ಭಕ್ತರು ಭಗವಂತನನ್ನು ನೆನಪು ಮಾಡುತ್ತಾರೆ, ಆದರೆ ಕಲ್ಲು ಬುದ್ಧಿ ಉಳ್ಳವರಾಗಿರುವ ಕಾರಣ ತಿಳಿದುಕೊಳ್ಳುವುದಿಲ್ಲ.
ಭಗವಂತ ತಂದೆಯಾಗಿದ್ದಾರೆ ಅಂದಾಗ ತಂದೆಯಿಂದ ಅವಶ್ಯವಾಗಿ ಆಸ್ತಿ ಸಿಗುವುದು, ಅವಶ್ಯವಾಗಿ ಸಿಗತ್ತೆ. ಆದರೆ ಯಾವಾಗ ಸಿಗತ್ತೆ, ನಂತರ ಹೇಗೆ ಕಳೆದುಕೊಳ್ಳುತ್ತೇವೆ, ಇದನ್ನು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನು ಈ ಬ್ರಹ್ಮರವರ ತನುವಿನ ಮೂಲಕ ನಿಮಗೆ ಓದಿಸುತ್ತೇನೆ. ನಾನೇ ಈ ಕರ್ಮೇಂದ್ರಿಯಗಳನ್ನ ಆಧಾರವಾಗಿ ತೆಗೆದುಕೊಳ್ಳುತ್ತೇನೆ. ನನಗೆ ನನ್ನ ಕರ್ಮೇಂದ್ರಿಯಗಳು ಇಲ್ಲ. ಸೂಕ್ಷ್ಮವತನದಲ್ಲಿಯೂ ಸಹ ಸೂಕ್ಷ್ಮ ಕರ್ಮೇಂದ್ರಿಯಗಳಿರತ್ತೆ. ನಡೆಯುತ್ತಾ ತಿರುಗಾಡುತ್ತಾ ಹೇಗೆ ಮೂವಿ ಇರತ್ತೆ ಅಂದ್ರೆ ಸನ್ನೆಯ ಭಾಷೆಯ ಫಿಲಮ್ ಇರತ್ತೆ, ನಂತರ ಶಬ್ದದ ಫಿಲಮ್ಮು ಇರತ್ತೆ ಅಲ್ವಾ? ತಂದೆಯೂ ಸಹ ತಿಳಿಸ್ಬೇಕು ಅಂದ್ರೆ ಸಹಜ ಆಗತ್ತೆ. ಅವರದಂತೂ ಬಾಹುಬಲ, ನಿಮ್ಮದು ಯೋಗ ಬಲವಾಗಿದೆ. ಅವರಿಬ್ಬರು ಸಹೋದರರು ಪರಸ್ಪರದಲ್ಲಿ ಸೇರಿದರೆ ವಿಶ್ವದ ಮೇಲೆಯೇ ರಾಜ್ಯ ಮಾಡಬಹುದು. ಆದರೆ ಈಗಂತೂ ಪರಸ್ಪರದಲ್ಲಿ ಹೊಂದಾಣಿಕೆ ಆಗುವುದಿಲ್ಲ. ತಾವು ಮಕ್ಕಳಿಗೆ ಶಾಂತಿಯ ಶುದ್ಧ ಅಭಿಮಾನವಿರಬೇಕು. ತಾವು ಮನ್ಮನಾಭವದ ಆಧಾರದಿಂದ ಶಾಂತಿಯ ಮೂಲಕ ಜಗಜ್ಜೀತರಾಗುತ್ತೀರಾ. ಅದಾಗಿದೆ ಶ ಅವರದ್ದು ಲೌಕಿಕ ವಿಜ್ಞಾನಿಗಳದಾಗಿದೆ ವಿಜ್ಞಾನದ ಅಭಿಮಾನ. ತಾವು ಶಾಂತಿಯ ಅಭಿಮಾನಿಗಳು, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೀರಾ. ನೆನಪಿನಿಂದ ತಾವು ಸತೋಪ್ರಧಾನರಾಗುತ್ತೀರಾ. ಬಹಳ ಸಹಜ ಉಪಾಯವನ್ನು ತಂದೆ ತಿಳಿಸುತ್ತಾರೆ. ತಮಗೆ ಗೊತ್ತು ಶಿವ ತಂದೆ ಬಂದಿದ್ದಾರೆ, ತಾವು ಮಕ್ಕಳನ್ನು ಪುನಃ ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು, ಸ್ವರ್ಗದ ಆಸ್ತಿ ಕೊಡಲು. ಏನೆಲ್ಲ ಕಲಿಯುಗಿ ಕರ್ಮ ಬಂಧನವಿದೆ ತಂದೆ ಹೇಳುತ್ತಾರೆ, ಅದೆಲ್ಲವನ್ನು ಮರೆಯಿರಿ. ಪಂಚವಿಕಾರಗಳನ್ನು ದಾನವಾಗಿ ಕೊಟ್ಟು ಬಿಡಿ. ತಾವು ನನ್ನದು ನನ್ನದು ಎಂದು ಏನೆಲ್ಲ ಹೇಳುತ್ತಾ ಬಂದಿದ್ದೀರಾ, ನನ್ನ ಪತಿ, ನನ್ನವರು, ನನ್ನ ಆಸ್ತಿ, ನನ್ನ ಹಣ, ಎಲ್ಲವನ್ನು ಮರೆಯಿರಿ. ಎಲ್ಲವನ್ನು ನೋಡುತ್ತಿದ್ದರೂ ಸಹ ಮಮತ್ವವನ್ನು ತೆಗೆಯಿರಿ. ಈ ಒಂದು ಮಾತು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ. ಯಾರು ತಂದೆಯನ್ನು ತಿಳಿದುಕೊಳ್ಳುವುದೇ ಇಲ್ಲ ಅವರು ಈ ಭಾಷೆಯನ್ನು ತಿಳಿದುಕೊಳ್ಳುವುದಿಲ್ಲ. ತಂದೆಯೇ ಬಂದು ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುತ್ತಾರೆ. ದೇವತೆಗಳು ಸತ್ಯಯುಗದಲ್ಲಿ ಇರುತ್ತಾರೆ, ಕಲಿಯುಗದಲ್ಲಿರುವುದು ಮನುಷ್ಯರು. ಇಲ್ಲಿಯವರೆಗೆ ದೇವತೆಗಳ ಗುರುತುಗಳು ಅಂದ್ರೆ ಅರ್ಥ ಚಿತ್ರಗಳಿದೆ. ತಂದೆ ಹೇಳುತ್ತಾರೆ, ನನಗೆ ಪತಿತ ಪಾವನ ಎಂದು ಹೇಳುತ್ತೀರಾ, ನಾನಂತೂ ಡಿಗ್ರೇಡ್ ಆಗುವುದಿಲ್ಲ. ನೀವು ಹೇಳುತ್ತೀರಾ ನಾವು ಪಾವನರಾಗಿದ್ದೆವು, ನಂತರ ಡಿಗ್ರೇಡ್ ಆದೆವು, ಪತಿತರಾದೆವು. ಈಗ ತಾವು ಬಂದು ಪಾವನರನ್ನಾಗಿ ಮಾಡಿ ಅಂದಾಗ ನಾವು ನಮ್ಮ ಮನೆಗೆ ಹೋಗುತ್ತೇವೆ. ಇದಾಗಿದೆ ಆತ್ಮಿಕ ಜ್ಞಾನ, ಅವಿನಾಶಿ ಜ್ಞಾನ ರತ್ನಗಳು. ಇದಾಗಿದೆ ಹೊಸ ಜ್ಞಾನ. ಈಗ ನಿಮಗೆ ಈ ಜ್ಞಾನ ಸಿಗುತ್ತಿದೆ, ತಂದೆಯೇ ಕಲಿಸುತ್ತಿದ್ದಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಂದೆಯೇ ತಿಳಿಸುತ್ತಿದ್ದಾರೆ. ಈಗ ಇದಾಗಿದೆ ಹಳೆಯ ಪ್ರಪಂಚ. ಇದರಲ್ಲಿ ನಿಮ್ಮ ಯಾರೆಲ್ಲ ಮಿತ್ರ ಸಂಬಂಧಿಕರಿದ್ದಾರೆ, ದೇಹ ಸಹಿತವಾಗಿ ಎಲ್ಲರ ಜೊತೆ ಮೋಹವನ್ನು ತೆಗೆಯಿರಿ. ಈಗ ತಾವು ಮಕ್ಕಳು ತಮ್ಮೆಲ್ಲವನ್ನ ತಂದೆಗೆ ಅರ್ಪಿಸಿರಿ. ತಂದೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿಮಗಾಗಿ ಅರ್ಪಿಸುತ್ತಾರೆ. ಲೇನ್ದೇನಂತೂ ಇರುತ್ತಲ್ವ, ನೀವು ಕೊಟ್ರೆ ಬಾಬಾನು ಕೊಡ್ತಾರೆ. ಒಂದ್ ವೇಳೆ ನಾವು ಕೊಟ್ಟಿಲ್ಲ ಅಂದ್ರೆ ಬಾಬಾನು ಕೊಡೋದಿಲ್ಲ. ಲೇನ್ದೇನಿದೆ ಎಲ್ಲವನ್ನ ಬಾಬರವ್ರಿಗೆ ಅರ್ಪಿಸಿದ್ರೆ ಬಾಬಾ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗದ ಆಸ್ತಿಯನ್ನ ಕೊಡುತ್ತಾರೆ. ತಂದೆ ತಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯಭಾಗ್ಯ ಕೊಡ್ತಾರೆ. ಇಪ್ಪತ್ತೊಂದು ಜನ್ಮ, ಇಪ್ಪತ್ತೊಂದು ಮನೆತನಗಳಂತ ಗಾಯನ ಇದೆ ಅಲ್ವಾ? ಅಂದ್ರೆ ಅರ್ಥ ಪೂರ್ತಿ ಇಪ್ಪತ್ತೊಂದು ಜನ್ಮ ಜೀವನ ನಡೆಯುತ್ತೆ. ಮಧ್ಯದಲ್ಲಿ ಎಂದಿಗೂ ಶರೀರ ಬಿಡುವುದಿಲ್ಲ, ಅಕಾಲ ಮೃತ್ಯು ಆಗುವುದಿಲ್ಲ. ತಾವು ಅಮರರಾಗುತ್ತೀರಾ, ಅಮರಪುರಿಗೆ ಮಾಲೀಕರಾಗುತ್ತೀರಾ. ನಿಮಗೆ ಎಂದಿಗೂ ಅಕಾಲ ಮೃತ್ಯು ಬರುವುದಿಲ್ಲ. ಈಗ ತಾವು ಶರೀರ ಬಿಡುವಂತಹ ಪುರುಷಾರ್ಥ ಮಾಡುತ್ತಿದ್ದೀರಾ. ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ದೇಹದ ಎಲ್ಲಾ ಸಂಬಂಧಗಳನ್ನು ಬಿಟ್ಟು ಒಬ್ಬ ತಂದೆಯ ಜೊತೆ ಸಂಬಂಧ ಇಟ್ಟುಕೊಳ್ಳಬೇಕು. ಈಗ ಮನೆಗೆ ಹೋಗಬೇಕು, ಸುಖದ ಸಂಬಂಧದಲ್ಲಿ ಮತ್ತೆ ಬರಬೇಕು. ದುಃಖದ ಬಂಧನಗಳನ್ನು ಮರೆಯುತ್ತಾ ಹೋಗಿ ಗೃಹಸ್ಥದಲ್ಲಿರುತ್ತಾ ಪವಿತ್ರರಾಗಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಜೊತೆ ಜೊತೆಯಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಈ ದೇವತೆಗಳ ಸಮಾನ ಆಗಬೇಕು. ಇದಾಗಿದೆ ಮುಖ್ಯ ಗುರಿ ಉದ್ದೇಶ. ಈ ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಇವರು ಹೇಗೆ ರಾಜ್ಯ ಪಡೆದರು, ಎಲ್ಲಿ ಹೋದರು, ಇದು ಯಾರಿಗೂ ಗೊತ್ತಿಲ್ಲ. ಈಗ ತಾವು ಮಕ್ಕಳು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡಬಾರದು. ತಂದೆ ದುಃಖ ಹರ್ತ ಸುಖಕರ್ತ ಆಗಿದ್ದಾರೆ ಅಂದಾಗ ತಾವು ಸಹ ಸುಖದ ಮಾರ್ಗವನ್ನು ತೋರಿಸಬೇಕು. ಅಂದ್ರೆ ಅರ್ಥ ಕುರುಡರಿಗೆ ಊರುಗೋಲಾಗಬೇಕು. ಈಗ ತಂದೆ ತಮಗೆ ಜ್ಞಾನದ ಮೂರನೆಯ ನೇತ್ರ ಕೊಟ್ಟಿದ್ದಾರೆ. ತಮಗೆ ಗೊತ್ತಿದೆ ತಂದೆ ಹೇಗೆ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಈಗ ತಂದೆ ತಮಗೆ ಏನು ಓದಿಸುತ್ತಿದ್ದಾರೆ, ಈ ವಿದ್ಯಾಭ್ಯಾಸ ನಂತರ ಪ್ರಾಯಲೋಪವಾಗುವುದು. ದೇವತೆಗಳಲ್ಲಿ ಈ ಜ್ಞಾನ ಇರುವುದಿಲ್ಲ. ತಾವು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರೇ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ತಿಳಿದುಕೊಂಡಿದ್ದೀರಾ, ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಈ ಲಕ್ಷ್ಮೀ ನಾರಾಯಣರಲ್ಲಿಯೂ ಸಹ ಒಂದು ವೇಳೆ ಈ ಜ್ಞಾನವಿತ್ತೆಂದರೆ ಪರಂಪರೆಯಿಂದ ನಡೆದು ಬರಬೇಕಿತ್ತು.
ಸತ್ಯಯುಗದಲ್ಲಿ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ, ಏಕೆಂದರೆ ಅಲ್ಲಿರುವುದೇ ಸದ್ಗತಿ. ಈಗ ತಾವೆಲ್ಲವನ್ನು ತಂದೆಗೆ ಅರ್ಪಿಸುತ್ತೀರಾ, ಮತ್ತೆ ತಂದೆ ತಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಎಲ್ಲವನ್ನೂ ಕೊಡುತ್ತಾರೆ. ಇಂತಹ ದಾನ ಎಂದಿಗೂ ಮಾಡುವುದಿಲ್ಲ. ತಮಗೆ ಗೊತ್ತಿದೆ, ನಾವು ಸನ್ ಸರ್ವಂಶವನ್ನು ಕೊಡುತ್ತೇವೆ. ಬಾಬಾ, ಇದೆಲ್ಲವೂ ನಿಮ್ಮದೇ, ನೀವೇ ನಮಗೆ ಸರ್ವಸ್ವವೂ ಆಗಿದ್ದೀರಾ. ತ್ವಮೇವ ಮಾತಾಶ ಪಿತಾ. ಪಾತ್ರವಂತೂ ಅಭಿನಯಿಸಬೇಕು ಅಲ್ವಾ? ಮಕ್ಕಳನ್ನ ತಂದೆ ದತ್ತು ಮಾಡಿಕೊಳ್ಳುತ್ತಾರೆ, ಮತ್ತೆ ಸ್ವತಃ ತಾನೇ ಓದಿಸುತ್ತಾರೆ. ನಂತರ ತಾನೇ ಗುರುವಾಗಿ ಎಲ್ಲರನ್ನ ಕರೆದುಕೊಂಡು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ನೀವು ನನ್ನನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ, ನಂತರ ನಿಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಈ ಯಜ್ಞವನ್ನು ರಚಿಸಲಾಗಿದೆ. ಇದಾಗಿದೆ ಶಿವ ಜ್ಞಾನ ಯಜ್ಞ. ಇದರಲ್ಲಿ ತಾವು ತನು ಮನ ಧನ ಎಲ್ಲವನ್ನೂ ಸ್ವಾಹ ಮಾಡುತ್ತೀರಾ. ಖುಷಿ ಖುಷಿಯಿಂದ ಎಲ್ಲವನ್ನು ಅರ್ಪಣೆ ಮಾಡಬೇಕು. ಬಾಕಿ ಆತ್ಮ ಉಳಿದುಕೊಳ್ಳುತ್ತೆ. ಬಾಬಾ ಅಷ್ಟೇ, ಈಗ ನಾವು ನಿಮ್ಮ ಶ್ರೀಮತದಂತೆ ನಡೆಯುತ್ತೇವೆ. ಬಾಬಾ ಹೇಳುತ್ತಾರೆ, ಗೃಹಸ್ಥದಲ್ಲಿರುತ್ತಾ ಪವಿತ್ರರಾಗಿರಬೇಕು. ಅರವತ್ತು ವರ್ಷಗಳ ಆಯುಷ್ಯ ಯಾವಾಗ ಆಗತ್ತೆ ಆಗ ವಾನಪ್ರಸ್ಥ ಅವಸ್ಥೆಯಲ್ಲಿ ಹೋಗುವ ತಯಾರಿ ಮಾಡಿಕೊಳ್ಳುತ್ತಾರೆ. ಅಂದರೆ ವಾಪಸ್ ಹೋಗಲು ತಯಾರಿ ಮಾಡಿಕೊಳ್ಳುವುದಿಲ್ಲ. ಈಗ ತಾವು ಸದ್ಗುರುವಿನ ಮಂತ್ರವನ್ನು ತೆಗೆದುಕೊಳ್ಳುತ್ತೀರಾ. ಮನ್ಮನಾಭವ. ಭಗವಾನುವಾಚ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಎಲ್ಲರಿಗೂ ಹೇಳಿ, ತಾವೆಲ್ಲರದ್ದು ವಾನಪ್ರಸ್ಥ ಅವಸ್ಥೆಯಾಗಿದೆ. ಶಿವ ತಂದೆಯನ್ನು ನೆನಪು ಮಾಡಿರಿ, ಈಗ ಮನೆಗೆ ಹೋಗಬೇಕು. ಇದನ್ನ ಎಲ್ಲರಿಗೂ ಹೇಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಕಲಿಯುಗಿ ಸರ್ವ ಕರ್ಮ ಬಂಧನಗಳನ್ನು ಬುದ್ಧಿಯಿಂದ ಮರೆತು ಪಂಚವಿಕಾರಗಳನ್ನು ದಾನ ಮಾಡಿ ಆತ್ಮನನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು. ಒಂದೇ ಶಾಂತಿಯ ಶುದ್ಧ ಅಭಿಮಾನದಲ್ಲಿ ಇರಬೇಕು. ಎರಡನೇದು, ಈ ರುದ್ರಯಜ್ಞದಲ್ಲಿ ಖುಷಿಯಾಗಿ ತಮ್ಮ ತನು ಮನ ಧನ ಎಲ್ಲವನ್ನು ಅರ್ಪಣೆ ಮಾಡಿ ಸಫಲ ಮಾಡಿಕೊಳ್ಳಬೇಕು. ಈ ಸಮಯದಲ್ಲಿ ಎಲ್ಲವನ್ನು ತಂದೆಗೆ ಅರ್ಪಿಸಿ ಇಪ್ಪತ್ತೊಂದು ಜನ್ಮಗಳ ರಾಜ್ಯಭಾಗ್ಯವನ್ನು ತಂದೆಯಿಂದ ಪಡೆಯಬೇಕು. ವರದಾನ, ಆವೇಶದ ಅಂಶವನ್ನು ಸಹ ತ್ಯಾಗ ಮಾಡುವಂತಹ ಸ್ವಮಾನಧಾರಿ ಪುಣ್ಯ ಆತ್ಮರಾಗಿರಿ.
ಆವೇಶದ ಅಂಶ ಮಾತ್ರವನ್ನು ತ್ಯಾಗ ಮಾಡುವಂತಹ ಸ್ವಮಾನಧಾರಿ ಪುಣ್ಯ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ: ಸ್ವಮಾನಧಾರಿ ಮಕ್ಕಳು ಎಲ್ಲರಿಗೂ ಗೌರವ ಕೊಡುವಂತಹ ದಾತರಾಗಿರುತ್ತಾರೆ. ದಾತ ಅಂದ್ರೆ ಅರ್ಥ ದಯಾ ಹೃದಯೇ. ಅವರಲ್ಲಿ ಎಂದಿಗೂ ಯಾವುದೇ ಆತ್ಮನ ಪ್ರತಿ ಸಂಕಲ್ಪ ಮಾತ್ರದಲ್ಲಿಯೂ ಕೂಡ ಆವೇಶ ಅಭಿಮಾನ ಬರುವುದಿಲ್ಲ. ಇವ್ರು ಈ ರೀತಿ ಯಾಕೆ, ಈ ರೀತಿ ಮಾಡಬಾರ್ದು, ಈ ರೀತಿ ಆಗಬಾರ್ದು, ಜ್ಞಾನ ಈ ರೀತಿ ಹೇಳುತ್ತೇನು, ಇಂತಹ ಸೂಕ್ಷ್ಮ ಅಭಿಮಾನವೂ ಕೂಡ ಇರೋದಿಲ್ಲ. ಇದು ಕೂಡ ಸೂಕ್ಷ್ಮ ಅಭಿಮಾನದ ಅಂಶ. ಈ ರೀತಿ ಮಾಡಬಾರ್ದು, ಆ ರೀತಿ ಮಾಡಬಾರ್ದು, ಜ್ಞಾನ ಈ ರೀತಿ ಹೇಳುತ್ತೇನೆ, ಇದು ಈ ರೀತಿ ಹೇಳೋದು ಕೂಡ ಸೂಕ್ಷ್ಮ ಅಭಿಮಾನದ ಅಂಶ. ಆದರೆ ಸ್ವಮಾನಧಾರಿ ಪುಣ್ಯಾತ್ಮಗಳು ಬಿದ್ದಿರುವವರನ್ನು ಕೂಡ ಮೇಲೆತ್ತುತ್ತಾರೆ, ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಅವರೆಂದಿಗೂ ಸಂಕಲ್ಪವೂ ಸಹ ಮಾಡುವುದಿಲ್ಲ, ಇವರು ತಮ್ಮ ಕರ್ಮ ಫಲವನ್ನ ಭೋಗಿಸುತ್ತಿದ್ದಾರೆ. ಮಾಡಿದ್ದಾರೆ ಅಂದಾಗ ಅವಶ್ಯವಾಗಿ ಪಡ್ಕೊಳ್ತಾರೆ. ಈ ರೀತಿ ಹೇಳೋದು ಕೂಡ ಇನ್ನು ಬೀಳಿಸುವುದಾಗಿದೆ. ಇವ್ರು ಬೀಳಲೇಬೇಕು, ಇವ್ರು ಅನುಭವಿಸ್ಬೇಕು, ಇವ್ರಿಗೆ ಆ ರೀತಿ ಆಗ್ಲೇಬೇಕು, ಇಂತಹ ಸಂಕಲ್ಪವನ್ನು ಕೂಡ ತಾವು ಮಕ್ಕಳು ಮಾಡಬಾರದು. ಸ್ಲೋಗನ್: ಸಂತುಷ್ಟತೆ ಮತ್ತು ಪ್ರಸನ್ನತೆಯ ವಿಶೇಷತೆಯೇ ಹಾರುವ ಕಲೆಯ ಅನುಭವ ಮಾಡಿಸುತ್ತದೆ. ಸಂತುಷ್ಟತೆ ಮತ್ತು ಪ್ರಸನ್ನತೆಯ ವಿಶೇಷತೆಯೇ ಹಾರುವ ಕಲೆಯ ಅನುಭವ ಮಾಡಿಸುತ್ತದೆ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಸತ್ಯತೆಯ ಶಕ್ತಿಯ ಗುರುತಾಗಿದೆ ನಿರ್ಭಯತೆ. ಹೇಳಲಾಗತ್ತೆ ಸತ್ಯತೆ ಇದ್ದಾಗ ಖುಷಿಯಲ್ಲಿ ನೃತ್ಯ ಮಾಡುತ್ತಿರುತ್ತಾರೆ. ಅಂದ್ರೆ ಅರ್ಥ, ಸತ್ಯತೆಯ ಶಕ್ತಿ ಇರುವವರು ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರುವ ಕಾರಣ, ನಿರ್ಭಯರಾಗಿರುವ ಕಾರಣ ಖುಷಿಯಲ್ಲಿ ನೃತ್ಯ ಮಾಡ್ತಿರ್ತಾರೆ. ಒಂದ್ ವೇಳೆ ತಮ್ಮ ಸಂಸ್ಕಾರ ಅಥವಾ ಸಂಕಲ್ಪ ಬಲಹೀನ ಇತ್ತೆಂದರೆ ಅವರ ಬಲಹೀನತೆಯೇ ಮನಸ್ಸಿನ ಸ್ಥಿತಿಯನ್ನು ಅಲ್ಚಲಲ್ಲಿ ತರುತ್ತದೆ. ಆದ್ದರಿಂದ ಮೊದಲು ತಮ್ಮ ಸೂಕ್ಷ್ಮ ಬಲಹೀನತೆಗಳನ್ನು ಅವಿನಾಶಿ ರುದ್ರಜ್ಞಾನ ಯಜ್ಞದಲ್ಲಿ ಸ್ವಾಹ ಮಾಡಿರಿ. ಓಂ ಶಾಂತಿ.